ಅಯ್ಯೋ, ನಿನಗೊಂದು ದೊಡ್ಡ ನಮಸ್ಕಾರ, ಸ್ನಾನ ಮಾಡೋದು ಕೂಡ ತಪ್ಪಾ ಅಂತ ನಂಗೆ ಗೊತ್ತಿರಲಿಲ್ಲ ಅಂತ ಬಾಯಿ ಮುಚ್ಕೊಂಡಂದೆ. ಅಜ್ಜಿ ನಕ್ಕಿದ್ರು. ಸುಮಾರು ಅರ್ಧ ಗಂಟೆ ನಿದ್ದೆ ಮಾಡಿ ಫ್ರೆಶ್ ಆಗಿ ನನ್ನ ಗಂಡ ಬಂದರು. ಅವ್ರ ಮೇಲೆ ಕೋಪ ಮಾಡಿಕೊಂಡು ಮುಖ ತಿರುಗಿಸ್ಕೊಳ್ತಿದ್ದೆ. ನೇರವಾಗಿ ಬಂದು ನನ್ನ ಪಕ್ಕದಲ್ಲಿ ಕೂತು ನನ್ನ ಮಡಿಲಲ್ಲಿ ಇದ್ದಂತಹ ಮಗಳನ್ನು ತೆಗೆದುಕೊಂಡ್ರು. ಇದುವರೆಗೆ ಮಾತುಗಳಲ್ಲಿ ನಾವಿಬ್ಬರು ಮಗಳನ್ನು ಗಮನಿಸಲೇ ಇಲ್ಲ ಅಂತ ಅಂದ್ಕೊಂಡು ಅವಳು ತನ್ನ ಡ್ಯಾಡಿ ಬಂದ ಕೂಡಲೇ ಇವರನ್ನ ಹತ್ತಿರ ಸೇರಿಕೊಂಡು ಏನೋ ಹೇಳ್ತಾ ಇದ್ಲು. ಅವಳನ್ನು ನೋಡಿ ನಿಟ್ಟುಸಿರು ಬಿಟ್ಟರೆ, ಶ್ರೀಧಾ ಅಂತ ಜೋರಾಗಿ ಕಾಣ್ತಿದ್ದ ಕುತ್ತಿಗೆ ಮೇಲೆ ನಮ್ಮ ರಾವಣ ಕೊಟ್ಟ ಗಾಯವನ್ನು ನೋಡಿ ಏನಿದು ಅಂತ ಅಜ್ಜಿ ಕೇಳಿದ ತಕ್ಷಣ ನನಗೆ ಗಂಟಲು ಒಣಗ್ತು. ಅಗಸ್ತ್ಯ ಮಾತ್ರ ಏನೂ ಚಿಂತೆ ಇಲ್ಲದೆ ಮಗಳ ಜೊತೆ ಆಟ ಆಡ್ತಿದ್ರು. ಅದು ಅಜ್ಜಿ ಅಂತ ಕುತ್ತಿಗೆ ಮೇಲೆ ಕೈ ಇಟ್ಟು ತತ್ತರಿಸ್ದೆ. ಅದಾ ಇತ್ತೀಚೆಗೆ ಹಲ್ಲು ಬಂದಿದೆಯಲ್ಲ ಈಕೆಗೆ, ಕಚ್ತಾಳೆ ಅಂತ ಮೊನ್ನೆ ಹೇಳಿದೆಯಲ್ಲ ಭಾಮ ತಾನೇ ಊಹಿಸ್ಕೊಂಡಿದ್ದಕ್ಕೆ ಸ್ವಲ್ಪ ಸಮಾಧಾನ ಆಯಿತು. ಅದು ತಾಯಿ ಹಾಗೆ ಮಾಡ್ಬೋದಾ ಅಂತ ಅವಳನ್ನು ನೋಡಿ ಅಜ್ಜಿ ಗಟ್ಟಿಯಾಗಿ ಹಿಡಿದಾಗ ಅವಳು ಅಳುವಿನ ಮುಖ ಮಾಡಿಕೊಂಡ್ಳು. ಅಮ್ಮ ಡ್ಯಾಡ ಅಂತ ತನ್ನ ಡ್ಯಾಡಿಗೆ ಏನೋ ಹೇಳ್ತಿದ್ಲು. ಅಜ್ಜಿ ನಿಜವಾಗಿ ಅವಳು ಏನೂ ಮಾಡಲಿಲ್ಲ ಅಂತ ಅಗಸ್ತ್ಯ ಹೇಳ್ತಿದ್ದಾಗ ಅವರ ಸೊಂಟಕ್ಕೆ ಜೋರಾಗಿ ಚಿವಿಡ್ದೆ. ರಾಕ್ಷಸ ಅದನ್ನು ಸಹಿಸ್ಕೊಂಡು ಸುಮ್ಮನೆ ನನ್ನ ಕಡೆ ಗಂಭೀರವಾಗಿ ನೋಡ್ದೆ. ನನ್ನ ಮಗಳು ಮಾತ್ರ ಮುನಿಸ್ಕೊಂಡು ತಂದೆ ಕುತ್ತಿಗೆ ಅಂಟ್ಕೊಂಡ್ಲು. ಇತ್ತೀಚೆಗೆ ಹಲ್ಲು ತುಂಬ ಮೇಲ್ ಬಂದಿವೆ, ಹಲ್ಲು ಇಲ್ಲದ ಬಾಯಿಂದ ಕಚ್ತಾಳೆ ಬಾಮ ಅಂತ ಮಾತಿನಲ್ಲಿ ಸಿಕ್ಕಾಕೊಂಡೆ. ಸ್ವಲ್ಪ ಹೊತ್ತು ಹೊರಗೆ ಕೂರ್ತೀನಿ ಅಂತ ಅವಿ ಬರ್ತೀಯಾ ಅಂತ ಕೇಳಿದಾಗ ಬರಲ್ಲ ಅಂತ ಗಂಭೀರವಾಗಿ ನೋಡಿ ತಲೆ ಅಡ್ಡಡ್ಡ ತಿರುಗಿಸಿದ್ಲು ನನ್ನ ಮಗಳು. ಅಬ್ಬಾ, ಈಕೆಗೆ ಈಗಾಗಲೇ ಕೋಪನೂ ಗೊತ್ತಾಗುತ್ತೆ ಅಂತ ಅಜ್ಜಿ ಹೇಳಿ, ಸಾರಿ ಮುದ್ದು ಮಗಳೇ ಬಾ, ನಾವು ಹೊರಗೆ ಹೋಗಿ ನೋಡೋಣ ಅಂತ ಅಗಸ್ತ್ಯನಿಂದ ಅವಳನ್ನು ತೆಗೆದುಕೊಂಡ್ರು. ನನ್ನ ಮಗಳು ಗೊತ್ತಿಲ್ಲದೆ ಮಾಡ್ತಾಳೋ ಅಥವಾ ಗೊತ್ತಿದ್ದು ಮಾಡ್ತಾಳೋ ಗೊತ್ತಿಲ್ಲ, ಆದರೆ ಸಾರಿ ಹೇಳಿದ ತಕ್ಷಣ ಕೋಪ ಮಾಯವಾಗಿ ಅವಳ ಅಹಂ ತಣ್ಣಗಾಗ್ತಿತ್ತು. ಇವರು ಚಿಕ್ಕ ಮಕ್ಕಳಲ್ಲ, ಆದರೆ ಬೆಂಕಿ ಸಿಡುಮದ್ದುಗಳನ್ಸುತ್ತೆ ನನಗೆ, ಹೋಗ್ಬನ್ನಿ ಅಂತ ಹೇಳಿ ನನ್ನ ಮಗಳಿಗೆ ಶೂ ಹಾಕಿಸಿ ಆಮೇಲೆ ಹೊರಗೆ ಕಳಿಸಿದ್ರು. ಇಬ್ಬರು ಗಾರ್ಡನಲ್ಲಿ ಆಟ ಆಡ್ತಿದ್ರು. ನಾನು ಕೂಡಲೇ ಅಗಸ್ತ್ಯನ ಬಳಿ ಹೋಗಿ, ನೋಡಿದ್ರಾ ನೀವು ಮಾಡಿದ ಕೆಲಸಕ್ಕೆ ಅಜ್ಜಿ ಹೇಗೆ ಹೇಳ್ತಿದ್ದಾಳೆ ಅಂತ ಕೋಪದಿಂದ ಕೂಗಲು ಹೊರಟಿದ್ದೆ. ನನ್ನ ತುಟಿಗಳ ಮೇಲೆ ಮುತ್ತಿಟ್ಬಿಟ್ಟ. ಈ ಸಲ ನನ್ನ ಕಣ್ಣು ದೊಡ್ಡದಾಗಿ ಹೋದವು. ಅಡುಗೆ ಮನೆಯಲ್ಲಿ ಕೆಲಸದವರಿದ್ದಾರೆ ಅಂತ ಹೆದರಿಕೆಯಿಂದ ಸತ್ತು ಹೋದೆ. ಕೂಡಲೇ ಸುತ್ತಲೂ ನೋಡಿದೆ. ಬಾಯ್ತಿದ್ರೆ ನನ್ನ ರಿಯಾಕ್ಷನ್ ಹೀಗೆ ಇರುತ್ತೆ ಅಂತ ಹೇಳಿ ಮುಂದೆ ಬಾಗಿ ನನ್ನ ಕೆನ್ನೆಗೆ ಮತ್ತೊಂದು ಮುತ್ತಿಟ್ರು. ಇಡಿಯಟ್ ನೀನು ಅಂತ ಜೋರಾಗಿ ಅರಚಲು ಹೋಗಿ ಸಹ ಸುಮ್ಮನಾದೆ. ಹಾಂ, ಇಷ್ಟು ಭಯ ಕಾಪಾಡ್ಕೊ ಶ್ರೀಧಾ ಅಂತ ಹೇಳಿ ಎದ್ದು 2 ಗಂಟೆಗಳಲ್ಲಿ ವಾಪಸ್ ಬರ್ತೀನಿ ಅಂದರು. ಭಾನುವಾರನೂ ನಿನಗೆ ಕೆಲಸನಾ? ಬಂದಮೇಲೆ ಮಾತಾಡೋಣ, ನಾನು ಹೋಗಬೇಕು. ಮುಂದೆ ಬಾಗಿ ನನ್ನ ತಲೆ ಮೇಲೆ ಮುತ್ತಿಟ್ಟು ಹೊರಟು ಹೋದ.
ಉಫ್, ಇಂಥ ಚಿಕ್ಕ ಪುಟ್ಟ ಕೆಲಸಗಳಿಂದಲೇ ಸಾಯಿಸ್ತಾರೆ. ಎಷ್ಟಾದರೂ ನನ್ನ ರಾವಣಂಗೆ ನಾನೆಂದರೆ ತುಂಬ ಇಷ್ಟ. ನಾನು ಡ್ಯಾಡಿ ಜೊತೆ ನಂತರ ಮದುವೆ ವಿಷಯ ಎತ್ತಲಿಲ್ಲ. ಹಾಗಂತ ನನ್ನ ನಿರ್ಧಾರವನ್ನು ಬದಲಿಸೋದಿಲ್ಲ. ಡ್ಯಾಡಿ ಸಂತೋಷವಾಗಿರಬೇಕು, ಅವರ ಒಂಟಿತನ ಹೋಗಬೇಕು. ಅವ್ರ ಬಗ್ಗೆ ಎಲ್ರಿಗೂ ಗೊತ್ತಿರುವ ಚಂದನ ಅವರ ಜೊತೆನೇ ಅವರ ಮದುವೆ ಮಾಡಬೇಕು. ಯಾರಿಗೂ ಹೇಳದೆ ಒಂದಿನ ಚಂದನ ಅವರನ್ನ ಭೇಟಿ ಮಾಡಲು ಹೋದೆ. ನಾನು ಹೋಗಿದ್ದು ಸಂಜೆ ಆಗಿದ್ದರಿಂದ ಅವರು ಡ್ಯೂಟಿಯಿಂದ ವಾಪಸ್ ಬಂದಿದ್ದರು. ಬಾಗಿಲು ಬಡಿದ ತಕ್ಷಣ ಬಾಗಿಲು ತೆರೆದು ನನ್ನ ಆಶ್ಚರ್ಯದಿಂದ ನೋಡಿ ಒಳಗೆ ದಾರಿ ಕೊಟ್ಟರು. ಕುಳಿತುಕೋ ಅಂತ ಚಿಕ್ಕ ದಿವಾನ್ ಕಾಟನ್ನು ತೋರಿಸಿ ಅವರು ಅಡುಗೆ ಮನೆಗೆ ಹೋದರು. ಕಾಫಿ ತಗೋ. ನನಗೆ ಬೇಡ. ಆ ಕಪ್ ನಾನು ತೆಗೆದುಕೊಳ್ಳಿಲ್ಲ. ನಿಮ್ಮ ಡ್ಯಾಡಿಗೆ ಹೇಳಿದ್ದೀನಿ ಅಂತ ಕೋಪದಲ್ಲಿದೆಯಾ? ಅವರು ಮೆಲ್ಲನೆ ನಗ್ತಾ ಕೇಳಿದರು. ಅವ್ರ ಮುಖದಲ್ಲೇನೋ ಒಂದು ತೇಜಸ್ಸು. ನಕ್ಕರೆ ಎಷ್ಟು ಚೆನ್ನಾಗಿ ಕಾಣ್ತಾರೆ. ನೀವು ಸಹ ನಮ್ಮ ಮನೆಗೆ ಬಂದಾಗ ಏನೂ ತಗೊಳ್ಳಿಲ್ಲ, ಅದಕ್ಕೆ ನಾನು ತಗೊಳ್ಳೋದಿಲ್ಲ ಅಂದೆ. ಸರಿ, ಮುಂದಿನ ಸಲ ಬಂದಾಗ ತಗೊಳ್ತೀನಿ ತಗೋ ಅಂತ ಬಲವಂತವಾಗಿ ನನ್ನ ಕೈಗೆ ಕಪ್ ಕೊಟ್ಟರು. ಕಾಫಿ ಕುಡಿಯುವಷ್ಟು ಹೊತ್ತು ಇಬ್ಬರು ಮೌನವಾಗಿದ್ವು. ನೀವು ಮತ್ತು ನಮ್ಮ ಡ್ಯಾಡಿ ಹೇಗೆ ಪರಿಚಯ ಅಂತ ಕೇಳಿದೆ. ನಿಮ್ಮ ಡ್ಯಾಡಿ ಹೇಳಿಲ್ವಾ? ನಾನು ಕೇಳಲಿಲ್ಲ. ಯಾಕೆ ಕೇಳಲಿಲ್ಲ? ಏನೋ ನೆನಪಿಲ್ಲ, ಕೇಳಲಿಲ್ಲ ಅಂದೆ. 10 ವರ್ಷಗಳ ಹಿಂದೆ ನಿಮ್ಮ ಡ್ಯಾಡಿ ಆಫೀಸ್ನಲ್ಲಿ ಕೆಲಸ ಮಾಡಿದ್ದೆ. ಆ ಮಾತಿಗೆ ಹೌದಾ ಅನ್ನೋ ರೀತಿ ನೋಡಿದೆ. ನಿಮ್ಮ ಮಮ್ಮಿಯು ನಂಗೆ ಚೆನ್ನಾಗಿ ಗೊತ್ತು. ಈ ಸಲ ನಿಜವಾಗಿಯೂ ಶಾಕ್ ಆದಂತ ಅನ್ನಿಸ್ತು. ನಿಮ್ಮ ಮಮ್ಮಿ ಮನೆ ಮತ್ತು ನಮ್ಮ ಮನೆ ಅಕ್ಕಪಕ್ಕದಲ್ಲೇ ಇತ್ತು. ತುಂಬ ವರ್ಷಗಳು ಒಟ್ಟಿಗಿದ್ದ ನಂತರ ಅವರು ಬೇರೆ ಕಡೆ ಮನೆ ಕಟ್ಟಿಸ್ಕೊಂಡು ಹೋಗ್ಬಿಟ್ರು. ಆಮೇಲೆ ಕೆಲ ವರ್ಷಗಳವರೆಗೆ ನಾನು ನಿಮ್ಮ ಅಮ್ಮನನ್ನು ನೋಡಲೇ ಇಲ್ಲ. ಯಾವುದೋ ಕೆಲಸದ ಮೇಲೆ ಹೋದಾಗ ನಿಮ್ಮ ಅಜ್ಜಿಯವರು ಸಿಕ್ಕರು. ನಿಮ್ಮ ಅಮ್ಮ ಯಾರನ್ನೋ ಪ್ರೀತಿಸಿ ಮದುವೆಯಾಗಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ನಿಮ್ಮ ಅಮ್ಮನನ್ನು ನಾನೆಂದಿಗೂ ನೋಡಲೇ ಇಲ್ಲ ಅಂತ ಎರಡು ಕ್ಷಣಗಳು ನಿಂತು, ನಿಮ್ಮಮ್ಮ ಸತ್ತು ಹೋಗಿದ್ದಾಳೆ ಅಂತ ನಿಮ್ಮ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದಾಗಲೂ ನನಗೆ ಗೊತ್ತಿರಲಿಲ್ಲ. ಆ ಸಮಯಕ್ಕೆ ನಿಮ್ಮಪ್ಪ ಯಾರೆಂದು ಕೂಡ ಗೊತ್ತಿರಲಿಲ್ಲ. ನನಗವರು ಬಾಸ್ ಅಷ್ಟೇ. ಸುಮಾರು ನಿಮ್ಮ ಅಪ್ಪನ ಹತ್ರ 4 ವರ್ಷಗಳು ಕೆಲಸ ಮಾಡಿದ್ದೀನಿ. ಬೇರೆ ಕೆಲಸಕ್ಕಾಗಿ ಅಲ್ಲಿಂದ ಬಿಟ್ಟು ಹೋಗಬೇಕಾಯಿತು. ಆಮೇಲೆ ನಿಮ್ಮ ಅಮ್ಮ ಆನಂದ್ ಅವರನ್ನ ಮದುವೆಯಾಗಿದ್ದಾಳೆ ಅಂತ ಗೊತ್ತಾಯಿತು. ಮತ್ತೆ ಭೇಟಿ ಮಾಡಲು ಸಾಧ್ಯವಾಗಲಿಲ್ಲ. 3 ವರ್ಷಗಳ ಹಿಂದೆ ನೋಡಿದೆ. ಆದರೆ ಈಗ ನಿಮ್ಮ ಅಪ್ಪನನ್ನು ಭೇಟಿ ಮಾಡೋ ಸ್ಥಿತಿಯಲ್ಲಿ ನಾನು ಇರಲಿಲ್ಲ. ಅವರ ಅಪಾಯಿಂಟ್ಮೆಂಟ್ ಸಹ ಸಿಗಲಾರದ ಸ್ಥಿತಿಯಲ್ಲಿದ್ದೆ ಅಂತ ತುಂಬ ಸಾಮಾನ್ಯವಾದ ರೀತಿಯಲ್ಲಿ ಹೇಳಿದರು.
ನಮ್ಮಮ್ಮಿ ಸತ್ತು ಹೋಗಿದ್ದಾರೆ ಅಂತ ನಿಮಗೆ ಗೊತ್ತಿರಲಿಲ್ವಾ? ಅವರು ಹೇಳಿದ್ದನ್ನು ಕೇಳಿದ ಮೇಲೆ ಕೇಳಿದೆ. 3 ವರ್ಷಗಳ ಹಿಂದೆ ನಿಮ್ಮ ಅಪ್ಪನನ್ನು ನೋಡಿದೆ ಅಂತ ಹೇಳಿದ್ನಲ್ಲ, ಆಗ ಗೊತ್ತಾಯಿತು ನಿಮ್ಮ ಮಮ್ಮಿ ಸತ್ತು ಹೋಗಿದ್ದಾರೆ ಅಂತ. ಯಾವುದೋ ಪ್ರೆಸ್ ಮೀಟ್ನಲ್ಲಿ ಹೇಳಿದ್ದನ್ನು ಕೇಳಿದ್ದೆ. ನಾನು ಅವರ ಹತ್ರ ಕೆಲಸ ಮಾಡ್ತಿದ್ದಾಗಲೇ ಅವರು ಇರಲಿಲ್ಲ ಅಂತ ನನಗೆ ಅರ್ಥ ಆಯಿತು. ಸ್ವಲ್ಪ ಹೊತ್ತು ಮೌನವಾಗಿದ್ದೆ. ಎರಡು ಕೈಗಳಿಂದ ಮುಖದ ಮೇಲೆ ಬೀಳ್ತಿದ್ದ ಕೂದಲನ್ನು ಕೋಪದಿಂದ ಹಿಂದಕ್ಕೆ ಸರಿಸಿದೆ. ನಿಮ್ಮ ಜೊತೆ ನಾನು ಮಾತಾಡೋದಕ್ಕೆ ಬಂದಿದ್ದೀನಿ. ಅದೇನೋ ನಿಮ್ಮ ಅಪ್ಪನಿಗೆ ಹುಡುಗಿಯನ್ನು ಹುಡುಕು ಅಂತ ನನ್ನ ಕೇಳ್ತೀಯಾ ಅಂತ ನಗ್ತಾ ಕೇಳಿದರು. ನೀವು ಯಾಕೆ ನಮ್ಮ ಡ್ಯಾಡಿನ ಮದುವೆ ಆಗಬಾರ್ದು? ಅವರೇನು ಅಂತ ನಿಮಗೆ ಗೊತ್ತಿದೆಯಲ್ಲ ಅಂತ ಕೇಳಿದೆ. ಇರಲು ಸಾಧ್ಯವಾಗಲಿಲ್ಲ ನನಗೆ. ನಾನು ಆತುರದಿಂದ ಕೇಳಿದಾಗ ಅವರು ಒಂದು ಕ್ಷಣ ಆಶ್ಚರ್ಯಪಟ್ಟು ಮೌನವಾಗಿದ್ದರು. ನನಗೆ ಇಷ್ಟ ಇಲ್ಲ. ಮದುವೆ ಮೇಲೆ ಒಳ್ಳೆ ಅಭಿಪ್ರಾಯ ಇಲ್ಲದೆ ಇರೋದ್ರಿಂದಲೂ ಅಲ್ವೇ ಇಷ್ಟು ವರ್ಷ ಹೀಗಿದ್ದೀನಿ. ಯಾಕೆ ನಿಮಗೆ ಮದುವೆ ಮೇಲೆ ಒಳ್ಳೆ ಅಭಿಪ್ರಾಯ ಇಲ್ಲ? ನಾಲ್ಕೈದು ಸಂಬಂಧಗಳನ್ನ ನೋಡಿದ್ರು ಅನಿಸುತ್ತೆ ನನಗೆ. ಅವರು ಒಬ್ಬರು ಅರ್ಥ ಮಾಡ್ಕೊಳ್ಳೋರು ಇರಲಿಲ್ಲ. ಹುಡುಗಿ ಅಂದರೆ ಗುಲಾಮರ ರೀತಿ ನೋಡೋರು, ಹೆಣ್ಣು ಅಂದರೆ ಕೇವಲ ಶಾರೀರಿಕ ಅವಶ್ಯಕತೆ ಅಂತ ಅಂದ್ಕೊಳ್ಳುವವರು. ಚಿಕ್ಕಂದಿನಿಂದ ಯಾವುದೇ ಪ್ರೀತಿ ಇಲ್ಲದ ನನಗೆ ಅರ್ಥ ಮಾಡ್ಕೊಳ್ಳೋರು ಬಂದರೆ ಸಾಕು ಅಂತ ಅಂದ್ಕೊಂಡಿದ್ದೆ. ಆದರೆ ಬೇಸರ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇನ್ನು ಮದುವೆ ಬಗ್ಗೆ ಯೋಚಿಸೋದಿಲ್ಲ ಅಂತ ನಿರ್ಧರಿಸಿದೆ. ಆರಾಮಾಗಿದ್ದೀನಿ ಸಾಕು ಅಂತ ಹೇಳಿದಾಗ, ಎಲ್ಲರೂ ಹಾಗಿರಲ್ಲ, ನಮ್ಮ ಡ್ಯಾಡಿ ಎಂಥವರು ಅಂತ ನಿಮಗೆ ಗೊತ್ತಿದೆಯಲ್ಲ, ನಮ್ಮ ಮಮ್ಮಿ ಮೇಲೆ.